Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯನ ಅರೆಸ್ಟ್ ಮಾಡಿರ್ತಾರೆ. ಆಗ ಪೊಲೀಸ್ನವರು, ಇದೆ ಕಣೋ ನಿನಗೆ ಇದೆ, ನಿನಗೆ ಸ್ವಲ್ಪ ಹೊತ್ತು ತಡ್ಕೋ, ಟ್ರೀಟ್ಮೆಂಟ್ ಶುರು ಮಾಡಿದ್ರೆ ಬುದ್ಧಿ ಬರುತ್ತೆ ಅಂತ ಹೇಳಿದಾಗ, ನೀವೇನೇ ಮಾಡಿದ್ರು ಅಷ್ಟೇ, ನೀವು ಅಲ್ಲಿ ಮಾಡಿದ್ದು ಸರಿ ಇಲ್ಲ, ಇಲ್ಲಿ ಮಾಡ್ತಾ ಇರೋದು ಸರಿ ಇಲ್ಲ. ಅಲ್ದಿರ ನಮಗೂ ಒಂದು ಯೂನಿಫಾರಮ್ ಕೊಟ್ಟಿದ್ದಾರೆ, ಅದು ಬಿಳಿ ಕಲರ್ ಯೂನಿಫಾರಮ್ಮು, ಅದು ಶಾಂತಿ ಸಂಕೇತ. ಆದರೆ ನಾವು ಎದ್ದು ನಿಂತು ತಿರುಗಿ ಬಿದ್ದುಬಿಟ್ರೆ 100 ಜನ ಡ್ರೈವರ್ ಬರ್ತಾರಷ್ಟೇ, ಆಮೇಲೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಈ ಕಡೆ ಪೊಲೀಸ್ನವ್ರು, ಏನು ಎದುರಿಸ್ತಾ ಇದೆಯಾ ನೀನು ನನಗೆ? ನಾನೇನಾದರೂ ಎದುರಿಸ್ಬೇಕು ಅಂದ್ಕೊಂಡ್ರೆ ನಿಮಗೆ ಒಂದು ಬಕೆಟ್ ನೀರಿನ ಕಮ್ಮಿ ಆಗೋಗುತ್ತೆ ಸರ್, ಹಾಗೆ ಬೆವರು ಇಳಿಸ್ಬಿಡ್ತೀನಿ ಅಂತ ಹೇಳಿ ಒಂದು ಕಡೆ ಹೇಳ್ತಾ ಇರ್ತಾನೆ. ಈ ಕಡೆ ಇನ್ನೊಂದು ಸಂಚಿಕೆಯಲ್ಲಿ ಏನಾಗುತ್ತೆ, ಮೀನಾ ಮತ್ತು ಸೂರ್ಯ ಕುತ್ಕೊಂಡಿರ್ತಾರೆ. ಇಲ್ಲಿ ಮೀನನಿಗೆ ನಿಮ್ಮ ಮೊಬೈಲ್ ಸಿಕ್ಕಿದೆ ಅನಿಸ್ತಾ ಇದೆ, ನಿಮ್ದು ಹಳೆ ಮೊಬೈಲ್ ಅನಿಸುತ್ತೆ ಅಂದರೆ, ಏನಮ್ಮ ಹೇಳ್ತಾ ಇದೀಯ ನೀನು? ಹಾಗಾದರೆ ಒಂದು ಕೆಲಸ ಮಾಡು, ಚಾರ್ಜಿಗೆ ಹಾಕಿ ನೋಡು ಗೊತ್ತಾಗತ್ತೆ ಅಂತ ಹೇಳಿ ಮೀನನಿಗೆ ಹೇಳಿದಾಗ ಸರಿ ಅಂತ ಹೇಳಿ ಚಾರ್ಜಿಗೆ ಹಾಕ್ತಾಳೆ. ಚಾರ್ಜ್ ಆಗುತ್ತೆ. ಅದನ್ನು ಓಪನ್ ಮಾಡಿದ ತಕ್ಷಣ ಅಲ್ಲಿ ಅವ್ರ ಫೋಟೋಗಳು ಬರುತ್ತೆ. ಆಗ ಸೂರ್ಯ, ಬನ್ನಿ ಇಲ್ಲಿ, ಇದು ನಿಮ್ಮದೇ ಫೋನು ನೋಡಿ, ಯಾರೋ ಹುಡುಗಿ ಬೀಳಿಸ್ಕೊಂಡು ಹೋಗಿದ್ಲು ಸಿಕ್ತು ಅಂತ ಹೇಳ್ತಾ ಇದ್ರಲ್ಲ, ಇದು ನಿಮ್ಮದೇ ಫೋನು ಅಂತ ಹೇಳಿ ಹೇಳ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಎಲ್ಲ ನಿಜ ಗೊತ್ತಾಗತ್ತಾ, ರೋಹಿಣಿ ಬಂಡವಾಳ ಬಯಲಾಗುತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.